ನಮಸ್ಕಾರ, ನೀವು ನೋಡ್ತಿದ್ದೀರಾ news18 tothepoint ಈ ವಿಶೇಷ ಸಂಚಿಕೆಗೆ ಸ್ವಾಗತ. ನಾನು ನಿಖಿಲ್ ಜೋಶಿ. ಬಹಿರಂಗ ಪ್ರಚಾರಕ್ಕೆ ಇವತ್ತೇ ಕಡೆ ದಿನ. sonia gandhi ಅವರು ಕರ್ನಾಟಕದ ವಿಧಾನಸಭೆ ಈ ಚುನಾವಣೆಯಲ್ಲಿ ಬಹಿರಂಗ ಪ್ರಚಾರ ಅಂತ ಬಂದಿದ್ದು ಒಂದೇ ಬಾರಿ. ಬಂದಾಗ ಕೊಟ್ಟಂತ ಒಂದು ಹೇಳಿಕೆ, ಆ ಹೇಳಿಕೆಯನ್ನ ಸಾಮಾಜಿಕ ಜಾಲತಾಣದಲ್ಲಿ ಬಿಂಬಿಸಿದ ಕಾಂಗ್ರೆಸ್ಸಿನ ಸಾಮಾಜಿಕ ಜಾಲತಾಣದ ಘಟಕಗಳು. ಅದಾದ ನಂತರ ಶುರು ಆಯ್ತು ಸಾರ್ವಭೌಮತ್ವ ಅನ್ನೋ ವಿಷಯದ ಬಗ್ಗೆ ಒಂದು ಚರ್ಚೆ. ಇವತ್ ನಾವು ಮಾಡ್ತಿದ್ದೀವಿ ವಿಶೇಷವಾದ ಚರ್ಚೆ, ಸಾರ್ವಭೌಮತ್ವ ಸಮರ. sonia gandhi ಅವರ ಹೇಳಿಕೆಗೆ ತಿರುಗೇಟ್ ಕೊಟ್ಟಿದ್ದು ನಿನ್ನೆ ಪ್ರಧಾನಿ ಮೋದಿ ಅವರು. ಆ ಒಂದು ಅರ್ಥೈಸುವಿಕೆಯಲ್ಲಿ ಕಾಂಗ್ರೆಸ್ಸಿನ ಮನಸ್ಥಿತಿ ನೋಡಿ ಕರ್ನಾಟಕದ ಸಾರ್ವಭೌಮತ್ವ ಅಂತ ಮಾತನಾಡ್ತಾರೆ, ಇದರ ಹಿಂದಿನ ಉದ್ದೇಶ ಮತ್ತೆ ಕಾರಣ ಏನು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಸಾರ್ವಭೌಮತ್ವ ಅಂದ್ರೆ ಬರೀ ದೇಶಕ್ಕೆ ಮಾತ್ರ ಅನ್ವಯ ಆಗುವಂತದ್ದ? ಒಂದು ಒಕ್ಕೂಟದ ವ್ಯವಸ್ಥೆಯಲ್ಲಿ ರಾಜ್ಯಗಳಿಗೂ ತಮ್ಮದೇ ಆದ ಒಂದು ಸ್ವಾಯತ್ತತೆ, ಸಾರ್ವಭೌಮತ್ವ ಇರ್ಬೇಕಾ ಬೇಡವಾ, ಅಥವಾ ಈ ಪದದ ಒಂದು ಬಳಕೆಯೇ ಸಂದರ್ಭಕ್ಕೆ ತಕ್ಕಂತೆ ಇಲ್ವಾ? ಇಷ್ಟೆಲ್ಲ ಪ್ರಶ್ನೆಗಳ ನಡುವೆ ಬೆಳೆದು ನಿಂತಿದೆ ಒಂದು ವಿವಾದ. ನಿನ್ನೆ ಪ್ರಧಾನಿ ಮೋದಿ sonia gandhi ಅವರ ಈ ಹೇಳಿಕೆಗೆ ಟೀಕಿಸೋದಲ್ದೇನೆ ಮತದಾರರಲ್ಲಿ ಮತವನ್ನ ಇದನ್ನೂ ಗಮನದಲ್ಲಿಟ್ಕೊಂಡು ನೀವು ಮತ ಹಾಕಿ ಅನ್ನೋ ಒಂದು ಮಾತನ್ನ ಹೇಳೋದ್ರ ಜೊತೆಗೆ ಮತದಾರರ ಮನಸ್ಸನ್ನ ಆ ಒಂದು ವಿಷಯದ ಕಡೆ ಸೆಳೆಯುವಂತ ನೇರ ಪ್ರಯತ್ನವನ್ನ ಮಾಡಿದ್ದಾರೆ. ಮೋದಿತ್ವ, ಹಿಂದುತ್ವ, ಸಾರ್ವಭೌಮತ್ವ, ಕರುನಾಡ ಕದನ ಮಗ್ಗಿಲನ್ನ ಬದಲಿಸುತ್ತಾ ಈ ಹೇಳಿಕೆ. ಕೈ ಟ್ವೀಟ್ ಕಮಲ ಏಟ್, ಮತದಾರನ ಅಂತಿಮ ಮುದ್ರೆ ಯಾರಿಗೆ? ಈ ಚರ್ಚೆಯಲ್ಲಿ ನನ್ನ ಜೊತೆ ಭಾಗವಹಿಸಿದ್ದಾರೆ ಜೆಡಿಎಸ್ ಇಂದ ದೇವರಾಜ್ ಅವರು, ಕಾಂಗ್ರೆಸ್ಸಿನ ಐಶ್ವರ್ಯ ಹಾಗೂ ಬಿಜೆಪಿಯಿಂದ ಡಾಕ್ಟರ್ ತೇಜಸ್ವಿನಿ ಗೌಡ. ನಮಸ್ಕಾರ ಎಲ್ರಿಗೂ ಸ್ವಾಗತ. ಮೊದಲನೇದಾಗಿ ಒಂದು ಟ್ವೀಟ್ ಹೇಳಿಕೆ ಬರುತ್ತೆ, ಹೇಳಿಕೆಯ ನಂತರ ಒಂದು ಟ್ವೀಟ್, ಟ್ವೀಟ್ಗೆ ಪ್ರತ್ಯುತ್ತರ ನೀಡಿರೋದು ಪ್ರಧಾನಿ ಮೋದಿ ಅವರ ಮಾತನ್ನ ಕೇಳೋಣ.
इस चुनाव में अब congress के शाही परिवार ने कल कर्नाटका में आकर के बोला है कि कर्नाटका की सॉवरेनिटी की रक्षा करना चाहते हैं, यानी कि कर्नाटका की संप्रभुता। इतने सालों से पार्लियामेंट में बैठे हैं, भारत के संविधान का शपथ लिया है और ये बात बोलते हैं कि congress कर्नाटका को भारत से अलग मानती है। क्या आपको मंजूर है ये बात? आपको मंजूर है? congress खुलकर कर्नाटका को भारत से अलग करने की वकालत कर रही है। टुकड़े टुकड़े गैंग की बीमारी congress में इतनी ऊपर तक पहुंच जाएगी, मैंने कभी सोचा तक नहीं था।
ಟುಕಡೆ ಟುಕಡೆ ಮನಸ್ಥಿತಿ, ಪ್ರತ್ಯೇಕತಾವಾದ ಒಂದ್ ಕಡೆ, ರಾಷ್ಟ್ರೀಯವಾದ ಇನ್ನೊಂದ್ ಕಡೆ. ಪ್ರಾದೇಶಿಕತೆ ಅನ್ನೋದಕ್ಕೆ ಇಲ್ಲಿ ರಾಷ್ಟ್ರೀಯತೆ ಅನ್ನೋದು ವಿರುದ್ಧವಾಗಿ ನಿಲ್ಬೋದಾ? ಈ ಪ್ರಶ್ನೆಗಳನ್ನ ನಾವು ಮುಂಚೆನೂ ಕೇಳಿದ್ದೀವಿ, ಇಲ್ಲಿವರೆಗೂ ಅರ್ಥಪೂರ್ಣವಾದ ಉತ್ತರವೇ ಸಿಗ್ಲಿಲ್ವಲ್ಲ. ಇನ್ಫ್ಯಾಕ್ಟ್ ಐಶ್ವರ್ಯ ಅಂದಾನೆ ಶುರು ಮಾಡೋಣ. ಸಾರ್ವಭೌಮತ್ವ, ಕರ್ನಾಟಕದ ಸಾರ್ವಭೌಮತೆ, ಇದನ್ನ ನಾವು ಕಾಪಾಡ್ತೀವಿ ಅಂತ ಹೇಳೋದ್ರ ಉದ್ದೇಶ ಏನು ಐಶ್ವರ್ಯ?
ನೀವು ನಿಖಿಲ್ ಅವರೇ ನಮಸ್ಕಾರ. ಮೊದಲನೇದಾಗಿ ನೀವು ಬಿಜೆಪಿ ಸರ್ಕಾರದಲ್ಲಿ ಏನೇನ್ ನಡೆದಿದೆ ಅಂತ ನೋಡಿದಾಗ ಅದು ಕರ್ನಾಟಕದ ಅಸ್ಮಿತೆ ಹಾಗೂ ಸಾರ್ವಭೌಮತ್ವಕ್ಕೆ ಒಂದು ಧಕ್ಕೆ ಅಂತ ನಾವು ಬಹಳ ಸ್ಪಷ್ಟವಾಗಿ ಹೇಳ್ಬೋದು.
ಅಸ್ಮಿತೆ ಸಾರ್ವಭೌಮತ್ವ ಎರಡು ಒಂದೇನಾ?
ಎರಡು ಒಂದೇ, ಯಾಕಂದ್ರೆ our pride is also the same as our sovereignty. ನಮ್ಮ ಪ್ರಾದೇಶಿಕತೆ, ನಮ್ಮ ಟೆರಿಟೋರಿಯಲ್ ಇಂಟೆಗ್ರಿಟಿ ನಮಗ್ ಬಹಳಷ್ಟು ಮುಖ್ಯ. ಒಂದ್ ಎರಡ್ ಮೂರು ಉದಾಹರಣೆಗಳು ಕೊಡ್ತೀನಿ. sonia gandhi ಅವರು ಹೇಳಿರೋದ್ರಲ್ಲಿ ಏನು ತಪ್ಪಿಲ್ಲ. ಅವ್ರು ಅಂದಿದ್ದೇನಂದ್ರೆ ಕನ್ನಡಿಗರು ಅವ್ರ ರಾಜ್ಯದಲ್ಲಿ ಅವ್ರ ರಾಜ್ಯಕ್ಕೇನು ಧಕ್ಕೆ ಬರ್ದಂಗೆ ಆ ರಾಜ್ಯವನ್ನು ಉಳಿಸ್ಕೋಬೇಕು ಅಂತ. ಒಂದು ಉದಾಹರಣೆ, ನೀವು ಸಾರ್ವಭೌಮತ್ವದ ಬಗ್ಗೆ ಅಷ್ಟೆಲ್ಲ ನಂಜನಗೂಡಲ್ಲಿ ಮಾತಾಡಿದ್ರು, ನಮ್ ಜಿಲ್ಲೆಯಲ್ಲೇ ಮಾತಾಡಿದ್ರು. ಆದ್ರೆ 865 ಹಳ್ಳಿಗಳು ಮಹಾರಾಷ್ಟ್ರದ ಗಡಿ ಪ್ರದೇಶದಲ್ಲಿ, ಕರ್ನಾಟಕ ಮಹಾರಾಷ್ಟ್ರ ಗಡಿ ಪ್ರದೇಶದಲ್ಲಿ ಇದ್ದಾಗ ಅದನ್ನ ಮಹಾರಾಷ್ಟ್ರ ಹೆಲ್ತ್ ಸ್ಕೀಮು ಅದನ್ನ ಹಳ್ಳಿಗಳಿಗೆ ಎಕ್ಸ್ಟೆಂಡ್ ಮಾಡಿದಾಗ ಬೊಮ್ಮಾಯಿ ಅವ್ರು ಏನಂದ್ರು, ಡಬಲ್ ಇಂಜಿನ್ ಸರ್ಕಾರ ಏನಂತು, ಇಲ್ಲಿ ಮಹದಾಯಿ ವಿವಾದ ಬಂದಾಗ ಕರ್ನಾಟಕಕ್ಕೆ ಹೇಳ್ದೇನೆ ಅಲ್ಲಿ ಮರಗಳು ಕಡಿಯಕ್ ಶುರು ಮಾಡಿದ್ರು, ಎಲೆಕ್ಟ್ರಿಸಿಟಿ ಲೈನ್ ಗ್ರಿಡ್ ಶುರು ಮಾಡಿದಾಗ ಬೊಮ್ಮಾಯಿ ಅವ್ರಿಗೆ ತಿಳಿದೇ ಇರ್ಲಿಲ್ಲ. ಮೂರನೇದು ನಂದಿನಿ ಆಗಿರ್ಲಿ ಅಥವಾ ನಮ್ಗೆ GST. ಇವತ್ತು ನೀವು ನೋಡ್ಬೇಕಾಗಿರೋದು ದಕ್ಷಿಣ ಭಾರತದಲ್ಲಿ ಕರ್ನಾಟಕ, ತಮಿಳುನಾಡು, ಸೌತ್ ಇಂಡಿಯನ್ ಸ್ಟೇಟ್ಸ್ಗಳೇ ರಾಷ್ಟ್ರಕ್ಕೆ ರೆವೆನ್ಯೂ ಕಳ್ಸೋದ್ ಹೆಚ್ಚು. ಆದ್ರೆ ನಮಗ್ ವಾಪಸ್ ಬರೋದು ಎಷ್ಟು? 1 ರೂಪಾಯಿ ಕಳಿಸ್ತೀವಿ. ಉತ್ತರ ಪ್ರದೇಶಕ್ಕೆ 44 ಅಥವಾ 1 ರೂಪಾಯಿ 15 ಪೈಸಾ ಬಂದ್ರೆ ಕರ್ನಾಟಕಕ್ಕೆ 15 ಪೈಸಾ ವಾಪಸ್ ಬರ್ತಾ ಇರೋದು. ಅದು ಇವ್ರುಗಳು ಏನ್ ತಂದು ಕೊಟ್ಟಿರೋ ಆಶೀರ್ವಾದ ಅಲ್ಲ. ಇದು 15 ಫೈನಾನ್ಸ್ ಕಮಿಷನ್ ಅಲ್ಲಿ ನಮ್ಗೆ ಇನ್ನೂ ಕಮ್ಮಿ ಆಗಿದೆ. 44 ಪೈಸೆ ಇದ್ದಿದ್ದು 15 ಪೈಸೆ ಆಯ್ತು. ಸೋನಿಯಾ ಇವಾಗ 15 ಆಗಿದೆ.
47 ಪೈಸೆ ಇದ್ದಿದ್ದು ಈಗ 15 ಪೈಸೆ ಆಗಿದೆ.
sonia gandhi ಅವರು ಅವ್ರ ಮಾತಲ್ಲಿ ಏನೂ ತಪ್ಪಿಲ್ಲ. ನಾವ್ ಕೇಳ್ತಾ ಇರೋದಿಷ್ಟೇ, ಕರ್ನಾಟಕ ಇರೋದು ನಮ್ಗೋಸ್ಕರ, ನಮ್ಮ ಸಾರ್ವಭೌಮತ್ವ, ನಮ್ಮ ಅಸ್ಮಿತೆ, ನಮ್ ಹೆಮ್ಮೆ ಏನಿದೆ ನಾವ್ ಅದನ್ನ ಉಳಿಸ್ಕೋಬೇಕು ಅಂತ. ಪ್ರಧಾನ ಮಂತ್ರಿ ಮೋದಿ ಅವರು ಅದನ್ನ ತಿರ್ಚಿ ಇನ್ನೊಂದ್ ಫುಲ್ ಫ್ರಸ್ಟ್ರೇಟೆಡ್ ಆಗಿ ಸ್ಪೀಚ್ ಕೊಟ್ರೆ ಜನರೇನ್ ಮಂಕ್ರಲ್ಲ, ಅವ್ರಿಗೂ ಗೊತ್ತು ಏನೇನ್ ಪರಿಸ್ಥಿತಿ ಅಂತ.
ಅಲ್ಲ, ಇದಕ್ಕೆ ಹಿನ್ನೆಲೆ ನೋಡಿ ಅಂತ ಐಶ್ವರ್ಯ ಅವರೇ, ಇದಕ್ಕೆ ಹಿನ್ನೆಲೆ ನೋಡಿ. ಪ್ರಧಾನಿ ಮೋದಿ ಇದನ್ನ ಪ್ರತ್ಯೇಕತಾವಾದ ಮನಸ್ಥಿತಿ, ಕರ್ನಾಟಕವನ್ನ ಭಾರತದಿಂದ ಬೇರ್ಪಡಿಸುವಂತ ಯತ್ನ, ಆ ರೀತಿಯ ಒಂದು ಹೇಳಿಕೆ ಅಂತ ಯಾಕೆ ಹೇಳ್ತಾರೆ ನೋಡಿ. ನಿಮ್ಗೂ ಗೊತ್ತಿದೆ, ನಮಗೂ ಗೊತ್ತಿದೆ, ಕರ್ನಾಟಕ ಏನ್ ಭಾರತದಿಂದ ಹೊರಗೋಗೋದಿಲ್ಲ. I am very sure about it. ರಾಜಕಾರಣಿಗಳು, ರಾಜಕಾರಣ ಪಕ್ಷಗಳ ಬಗ್ಗೆ ಗೊತ್ತಿಲ್ಲ ನನಗೆ. I am very sure Karnataka ಸತತವಾಗಿ ಸದಾಕಾಲ ಶಾಶ್ವತವಾಗಿ ಭಾರತದ ಭಾಗ, ರೈಟ್? ಆದ್ರೆ ಹಿನ್ನೆಲೆ ಅಂದ್ರೆ ಏನು? ಭಾರತ ಪಾಕಿಸ್ತಾನ ಪ್ರತ್ಯೇಕತಾವಾದ ಮನಸ್ಥಿತಿ ಬೇರ್ಪಡಿಸುವಂತದ್ದು, ಸಾರ್ವಭೌಮತ್ವ ಕೊಡುವಂತ ಒಂದು ಪ್ರತಿಕ್ರಿಯೆ ಅಥವಾ ಪ್ರಕ್ರಿಯೆ ಯಾರ್ದಾಗಿತ್ತು ಅವತ್ತಿನ ದಿನ?
ಆ ಹಿನ್ನೆಲೆ ಇಟ್ಕೊಂಡು ಇವ್ರು ಮಾತನಾಡ್ತಿದ್ದಾರೆ ಇವತ್ತು ಪ್ರಧಾನಿ ಮೋದಿ. ಇದಕ್ಕೆ ಆಧಾರನೇ ಅದು ಅಂತ.
ನಿಖಿಲ್ ಅವರೇ, ಪ್ರಧಾನ ಮಂತ್ರಿ ಮೋದಿ ಅವ್ರಿಗೆ ಅವ್ರು 9 ವರ್ಷದ ಬಗ್ಗೆ ಮಾತಾಡೋದಂತೂ ಮರ್ತೋಗಿದ್ದಾರೆ. ಇವಾಗ 60 ವರ್ಷ, 70 ವರ್ಷ, 80 ವರ್ಷದ ಹಿಂದೆ ಏನಾಯ್ತು ಅಂತ ಅದನ್ನ ಮಾತಾಡ್ತಾ ಇದಾರೆ. ಯಾಕಂದ್ರೆ ಇವತ್ತಿನ ಪರಿಸ್ಥಿತಿನ ಸಮರ್ಥಿಸ್ಕೊಳ್ಳಕ್ಕೆ ಅವ್ರಿಗಂತೂ ಆಗ್ತಾ ಇಲ್ಲ. ಆದ್ರೆ ಇನ್ನೊಂದು, ನಾ ಯಾರೇ ಏನು ಸೆಸೆಷನ್ ಅಂತ ಮಾತ್ ಬಂದಾಗ್ಲೂ ಬಿಜೆಪಿ ಸರ್ಕಾರ ಸೆಂಟ್ರಲ್ ಅಲ್ಲೇ ನಮ್ಗೆ ಹೋಗಕ್ ಬಿಡಲ್ಲ. ಯಾಕಂದ್ರೆ ಅಷ್ಟ್ ರೆವೆನ್ಯೂ ಕಳಿಸ್ತೀವಲ್ಲ ಕರ್ನಾಟಕದವರು. ಒಂದು, ನಾವ್ ಏನೇನ್ ಕಾಂಟ್ರಿಬ್ಯೂಟ್ ಮಾಡಿದೀವೋ ಅದಕ್ಕೆ ಅವರು ಏನಂತೀನಿ ಆಸ್ ರೆಸ್ಪಾನ್ಸ್ ಅವ್ರು ನಮಗೇನೂ ಕೊಡ್ತಿಲ್ಲ. ಎರಡನೇದು, ಕರ್ನಾಟಕ ಮತ್ತೆ ಕನ್ನಡಿಗರಿಗೆ ಯಾರು ಅವ್ರ ಸಾರ್ವಭೌಮತ್ವ ಮತ್ತೆ ಭಾರತ ದೇಶದ ಹೇಗ್ ಭಾಗಿಯಾಗಿರ್ಬೇಕು ಅಂತ ಯಾರತ್ರನೂ ನಾವು ಪಾಠ ಕಲ್ಸ್ಕೊಳ್ಳೋದಂತೂ ಬೇಕಿಲ್ಲ. ಯಾಕಂದ್ರೆ ನೀವ್ ಇವತ್ತು ಈ ಸರ್ಕಾರದಲ್ಲಿ ಚೀನಾ ಮತ್ತೆ ಅರುಣಾಚಲ್ ಅಲ್ಲಿ ಏನಾಗ್ತಾ ಇದೆ ಅಂತ ನೋಡ್ತಾ ಇದ್ದೀರಾ, ಪೂಂಚಲ್ಲಿ ಏನಾಗ್ತಾ ಇದೆ ಅಂತ ನೋಡ್ತಾ ಇದ್ದೀರಾ, ಮಣಿಪುರಲ್ಲಿ ಏನಾಗ್ತಾ ಇದೆ ಅಂತ ನೋಡ್ತಾ ಇದ್ದೀರಾ, ದೋಕ್ಲಾಮಲ್ಲಿ ಏನಾಯ್ತು ಅಂತ ನೋಡ್ತಾ ಇದ್ದೀರಾ. ಇವ್ರು ಬಂದು ಪ್ರಚಾರದಲ್ಲಿ ಮಾತಾಡಿದಾಗ ಅವ್ರು ಸ್ವಲ್ಪ ವಿಶ್ಲೇಷಣೆ ಮಾಡಿ ಅವರು ನೋಡ್ಕೋಬೇಕು ನಿಜಾಂಶ ಏನಿದೆ ಮತ್ತೆ what is the reality, ಅವ್ರ ಅಧಿಕಾರದಲ್ಲಿ ಏನ್ ನಡೆದಿದೆ ಅಂತ. ಅದನ್ನ ಮಾಡ್ತಾ ಇಲ್ಲ. ಬರೀ ಪಬ್ಲಿಸಿಟಿ ಸ್ಪೀಚ್ಗೆ ಈ ತರ ಸ್ಪೀಚ್ ಕೊಟ್ಟು ಪ್ರಧಾನ ಮಂತ್ರಿ ಮಾಡ್ತಾರೆ ಅಂದ್ರೆ ನಾಚಿಕೆ ಆಗ್ಬೇಕು ಅವ್ರಿಗೆ.
ಅಲ್ಲ, ಬಟ್ the reality is ಚುನಾವಣೆ ನಡೆಯೋದೇ ಭಾವನೆಗಳ ಮೇಲೆ. ಇಶ್ಯೂ ಅನ್ನೋದು 15-20%, ಇನ್ನು ಉಳಿದಿದ್ದೆಲ್ಲ ಭಾವನೆ, ಜಾತಿ, ಈ ತರದ ವಿಷಯಗಳ ಮೇಲೆ ನಡಿಬೇಕಾದ್ರೆ ನೀವು ಒಂದು ಸ್ಲೋವರ್ ಒನ್ ಹಾಕ್ಬಿಟ್ಟು ಸಿಕ್ಸರ್ ಹೊಡಿಬೇಡ, ನೀನ್ ಡಿಫೆನ್ಸ್ ಆಡು ಅಂದ್ರೆ ಸಾರ್ವಭೌಮತ್ವದ ವಿಷಯ ಉಲ್ಲೇಖ ಆಗೋಯ್ತಲ್ಲ, ಅದರ ಅರ್ಥೈಸುವಿಕೆ, ಇಂಟರ್ಪ್ರಿಟೇಷನ್ ಆಸ್ಪದ ಹತ್ತಾರು ಆಯಾಮಗಳಲ್ಲಿರುವಂತದ್ದನ್ನ ದೇವರಾಜ್ ಅವರು ಕೇಳ್ತೀನಪ್ಪ.
ನಿಖಿಲ್ ಅವರೇ, ನಿಖಿಲ್ ಅವರೇ, ನಿಖಿಲ್ ಅವರೇ, ನಿಖಿಲ್ ಅವರೇ.
ಇವರು ಪ್ರಾದೇಶಿಕ ಪಕ್ಷ ಅಂತಾನೆ ಗುರುತಿಸ್ಕೊಂಡಿರೋದ್ರಿಂದ ಪ್ರಾದೇಶಿಕತೆ, ಪ್ರಾದೇಶಿಕ ಅಸ್ಮಿತೆ, ಪ್ರದೇಶಕ್ಕೆ ಸಿಗಬೇಕಾಗಿರುವಂತ ಪ್ರಾಧಾನ್ಯತೆ ಬಗ್ಗೆ ಇವರು ಒಂದು ಸ್ಪಷ್ಟವಾದ ನಿಲುವನ್ನ ತಗೋಬಹುದು. ಕರ್ನಾಟಕಕ್ಕೆ ಸಾರ್ವಭೌಮತ್ವದ ಅವಶ್ಯಕತೆ ಅನ್ನೋದು ಒಂದು ಕಡೆ, ಸಾರ್ವಭೌಮತ್ವದ ನಿಜವಾದ ಅರ್ಥವನ್ನ ನೀವು ತಿಳ್ಕೊಂಡಿದ್ದೀರಿ ದೇವರಾಜ್ ಅವರು. ಕರ್ನಾಟಕದ ಜೊತೆಗೆ ಅದನ್ನ ಸೇರಿಸಿ ಒಂದೇ ಸಾಲಿನಲ್ಲಿ ಮಾತನಾಡ್ಬೋದಾ?
ಇಲ್ಲ, ಖಂಡಿತವಾಗಿಯೂ. ಈಗ ನನ್ನ ಸಹೋದರಿ ಐಶ್ವರ್ಯ ಅವರು ಏನು ಹೇಳ್ತಾರೆ ಅವ್ರ ಮಾತನ್ನ ನಾನು 100ಕ್ಕೆ 100 ರೂಪಾಯಿ ಅನುಮೋದಿಸ್ತೀನಿ. ಕರ್ನಾಟಕದಲ್ಲಿ ಕನ್ನಡಿಗರು ಸಾರ್ವಭೌಮರು, ಅದರಲ್ಲಿ ಯಾವುದೇ ಕಾರಣಕ್ಕೂ ಎಂಥದ್ದು ಡಿಸ್ಪ್ಯೂಟ್ ಇಲ್ಲ. ಅದರಲ್ಲಿ ನಾವು ನಮ್ಮ ರಾಜ್ಯದಲ್ಲಿ ಸಾರ್ವಭೌಮರು ಆಗದೆ ಹೋದ್ರೆ,
ವ್ಯತ್ಯಾಸ ದೇವರಾಜ್ ಅವರೇ, ಕರ್ನಾಟಕದಲ್ಲಿ ಕನ್ನಡಿಗ ಸಾರ್ವಭೌಮ ಅಗ್ರೀಡ್, ಕರ್ನಾಟಕಕ್ಕೆ ಸಾರ್ವಭೌಮತ್ವ ವಿಷಯ ಬೇರೆ.
ಈಗ ಒಂದು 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 ಅದು ಈಗ ನಾನು ಸ್ಪಷ್ಟವಾಗಿ ಹೇಳ್ತಿದ್ದೀನಿ, ನಾನು ಕರ್ನಾಟಕಕ್ಕೆ ಸಾರ್ವಭೌಮತ್ವವನ್ನ ಭಾರತದಿಂದ ಬೇರೆ ಮಾಡಿಕೊಡಿ ಅಂತಕ್ಕಂಥ ಮಾತನ್ನು ಯಾರೂ ಹೇಳಿಲ್ಲ. ಈಗ ಶ್ರೀಮತಿ sonia gandhi ಅವರ ಮಾತನ್ನ ತಿರ್ಚೋ ಅಗತ್ಯ ನಮಗಿಲ್ಲ. ಅದರ ಅಗತ್ಯ ಇರ್ತಕ್ಕಂಥದ್ದು ಬಿಜೆಪಿ ಮಾತ್ರ. ಮಾನ್ಯ ಪ್ರಧಾನಿಗಳಿಗೆ ಈ ತರದ ಒಂದು ದಿವಾಳಿತನ ಯಾಕೆ ಬಂತು ನನಗೆ ಅರ್ಥವಾಯ್ತಿಲ್ಲ. ನನ್ನ ರಾಜ್ಯದ ಸಾರ್ವಭೌಮತ್ವವನ್ನ ಹಲವಾರು ರೀತಿ ಇವರು ನಮ್ಮನ್ನ ಪ್ರಶ್ನೆ ಮಾಡಿದ್ದಾರೆ. ಹಿಂದಿಯನ್ನ ಯಾವ ರೀತಿ ಇವತ್ತು ನಮ್ಮ ರಾಜ್ಯದ ಮೇಲೆ ಏರಿದ್ರು, ಪದೇ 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 ಹಿಂದಿಯನ್ನೇರಿ ನಮ್ಮ ಭಾಷೆಯನ್ನ ಎಷ್ಟು ಕೊಲೆ ಮಾಡಿದ್ರು. ಇವತ್ತು ಸಂಸ್ಕೃತಕ್ಕೆ ನೀವು ಎಷ್ಟು ಅನುದಾನ ಕೊಟ್ರಿ, ಕನ್ನಡಕ್ಕೆ ಎಷ್ಟು ಅನುದಾನ ಕೊಟ್ರಿ, ಶಾಸ್ತ್ರೀಯ ಭಾಷೆ ತಮಿಳಿಗೆ ಎಷ್ಟು ಅನುದಾನ ಕೊಟ್ರಿ? ನಾಚಿಕೆ ಆಗಲ್ವಾ ಇವ್ರಿಗೆಲ್ಲ ಮಾತಾಡ್ಲಿಕ್ಕೆ? ಸೌತ್ ಇಂಡಿಯಾಗೆ 1100 ಕೋಟಿ ರೂಪಾಯಿನ ಇವತ್ತಿನ ದಿವಸ ಅನುದಾನ ಕೊಡ್ತಾರೆ. ಯಾವುದಕ್ಕೆ? ಪ್ರವಾಸೋದ್ಯಮಕ್ಕೆ. ಕರ್ನಾಟಕಕ್ಕೆ ಒಂದು ನಯಾ ಪೈಸಾ ಕೊಡೋದಿಲ್ಲ.
ಮಾತಾಡ್ಬೇಕಲ್ವ ಅದ್ರ ಬಗ್ಗೆ? ನಾವು ಇವತ್ತಿನ ದಿವಸ GST ಸೇರಿಸಿ ಇವತ್ತು ಟೋಲ್ ಇರ್ಬೋದು, ಮತ್ತೊಂದು ತೆರಿಗೆ ಇರ್ಬೋದು, ಎಕ್ಸೈಸ್ ಇರ್ಬೋದು, ಪ್ರತಿಯೊಂದು ತೆರಿಗೆಯಿಂದ 4,80,000 ಕೋಟಿ ಕೊಡ್ತಿದ್ದೀವಿ ವರ್ಷಕ್ಕೆ. ಇವತ್ತಿನ ದಿವಸ ನಮಗೆ ಕೊಡ್ತಿರೋದು ಭಿಕ್ಷೆ ತರ 50,000 ಕೋಟಿ ಕೊಟ್ಬಿಟ್ಟು ದೊಡ್ಡದಾಗಿ ಭದ್ರಾ ಮೇಲ್ದಂಡೆಗೆ 5,000 ಕೋಟಿ ಕೊಡಿ, ಎತ್ತಿನೊಳಗೆ ಅನುಮೋದನೆ ಕೊಡಿ, ಹಣವನ್ನು ಕೊಡಿ, ಮೇಕೆದಾಟಕ್ಕೆ ಅನುಮೋದನೆ ಕೊಡಿ. ಕೃಷ್ಣಾ ಮೇಲ್ದಂಡೆ ಈ ತೀರ್ಪು ಬಂದು 2013 ಆಯ್ತು. ನಾಚಿಕೆ ಆಗ್ಬೇಕು ಕೇಂದ್ರ ಸರ್ಕಾರಕ್ಕೆ. ಇವತ್ತಿನ ದಿವಸ ಕರ್ನಾಟಕಕ್ಕೆ ಕಾಲಿಡ್ಲಿಕ್ಕೆ ಅರ್ಹತೆ ಇದೆಯಾ ಅವರಿಗೆ? ಅರ್ಹತೆ ಇದೆಯಾ ಹೇಳಿ ನೋಡೋಣ. ಕೃಷ್ಣಾ ಮೇಲ್ದಂಡೆ ತೀರ್ಪು 2013 ಆಗಿದೆ, ಇವತ್ತಿನವ್ರಿಗೆ ಯಾಕೆ ನೋಟಿಫೈ ಮಾಡಿಲ್ಲ ಗೆಜೆಟ್ ಅಲ್ಲಿ? ನಮ್ಗೆ ಅನ್ಯಾಯ ಮಾಡ್ತಿಲ್ವಾ ಉತ್ತರ ಕರ್ನಾಟಕ?
ತಾರತಮ್ಯಕ್ಕೂ ಸಾರ್ವಭೌಮತ್ವಕ್ಕೂ ನೀವು ಹೋಲಿಕೆ ಮಾಡ್ಬಿಟ್ರೆ ಹೇಗೆ ದೇವರಾಜ್?
ಖಂಡಿತ ಇಲ್ಲ, ಈ ತಾರತಮ್ಯ ಮಾಡೋದಕ್ಕೋಸ್ಕರ ಸಾರ್ವಭೌಮತ್ವ ನಮ್ಗೆ ಜ್ಞಾಪಕಕ್ಕೆ ಬರುತ್ತೆ. ನಾವು ಸಾರ್ವಭೌಮರಲ್ವಾ ಕರ್ನಾಟಕದಲ್ಲಿ ಅಂತಕ್ಕಂಥ ಜ್ಞಾಪಕ ಇವ್ರು ಜ್ಞಾಪಿಸ್ತಾವ್ರೆ. ನಾವು ಗುಲಾಮ್ರ ಇವತ್ತು, ನಾವು ಇವರ ಗುಲಾಮ್ರ, ಇವರು ಕರ್ನಾಟಕದ ಯಾವತ್ತೂ ಇವರು ಗುಲಾಮ್ರಲ್ಲ, ನಮಗೂ ಸಹ ಅಸ್ತಿತ್ವ ಇದೆ. ಇವತ್ತು ಈ ರಾಷ್ಟ್ರವನ್ನು ಕಟ್ಟೋದ್ರಲ್ಲಿ ಕನ್ನಡಿಗರು ಬಲಿದಾನ ಮಾಡಿದೀವಿ, ತ್ಯಾಗ ಮಾಡಿದೀವಿ. ನಮ್ಮನ್ನು ವಿಭಜನೆ ಮಾಡ್ತಕ್ಕಂಥ ಮಾತು ಪ್ರಧಾನಿಗಳಿಗೆ ಯಾಕೆ ಬಂತು?
ಅಲ್ಲ, ವಿಭಜನೆ ಮಾತು ಆಡ್ದವ್ರು ಯಾರು ಇಲ್ಲಿ?
ಮೊನ್ನೆ ನಡ್ಡಾ
ಡಾಕ್ಟರ್ ತೇಜಸ್ವಿನಿ.
ವಿಭಜನೆ ಮಾತನ್ನ ಆಡದಂತವ್ರು ಖಂಡಿತವಾಗಿ sonia gandhi ಅವರು ಮಾತನಾಡಿದ್ದನ್ನ ಸರಿಯಾಗಿ ಅರ್ಥೈಸ್ಕೋಬೇಕಾಗತ್ತೆ. ಅದನ್ನ ಭಾವನಾತ್ಮಕವಾಗಿ ಇವರ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಅಭಿವೃದ್ಧಿ ಬಗ್ಗೆ ಮಾತನಾಡಿ, ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಮಾತನಾಡಿ. ಮೇಕೆದಾಟು ಇಷ್ಟು ದಿವಸ ಕೊಡ್ತೀನಿ ಅಂತ ಹೇಳಿ ನಾನು ಇವ್ರಿಗೆ ಸಲ್ಯೂಟ್ ಹೊಡ್ತೀನಿ, ಎತ್ತಿನ ಹೊಳೆಗೆ ಹಣ ಕೊಡ್ತೀನಿ ಅಂತ ಹೇಳಿ ಸಲ್ಯೂಟ್ ಹೊಡಿತೀನಿ. ಕೃಷ್ಣ ಮೇಲ್ದಂಡೆ ಐ ತೀರ್ಪು ಈ ಎಲೆಕ್ಷನ್ ಆಗ್ತಿದ್ದಂಗೆ ನೋಟಿಫೈ ಮಾಡ್ತೀನಿ ಅಂತ ಹೇಳಿ ಕಾಲಿಗೆ ಬೀಳ್ತೀನಿ ಅವ್ರಿಗೆ, ಪ್ರಧಾನಮಂತ್ರಿಗಳ ಕಾಲಿಗೆ ಬೀಳ್ತೀನಿ. ಇವತ್ತು ಬರ್ತಾರೆ ಗುಜರಾತಿಂದ ಅಮೂಲ್ಗೆ ನಾನು ಜೋಡಿಸ್ತೀನಿ ಅಂತ ಹೇಳ್ತಾರೆ. ಅದ್ರ ಅಗತ್ಯ ಗೃಹ ಸಚಿವರಿಗಿತ್ತ ಇವತ್ತು? ಈಗಾಗಲೇ ಸಹೋದರ ಐಶ್ವರ್ಯ ಹೇಳಿದಾಗೆ 850 ಹಳ್ಳಿಗಳಲ್ಲಿ ಇವತ್ತು ಆರೋಗ್ಯ ವಿಮಾ ಯೋಜನೆಯನ್ನು ಜಾರಿ ಮಾಡಿದ್ರಲ್ಲ, ಅವತ್ತು ಇವ್ರಿಗೆ ಅನಿಸ್ತಿಲ್ಲ ಗೃಹ ಸಚಿವರಿಗೆ ಮಹಾರಾಷ್ಟ್ರದವರು ಇದು ಒಕ್ಕೂಟ ವ್ಯವಸ್ಥೆ ಧಕ್ಕೆ ಆಗುತ್ತೆ, ದಯವಿಟ್ಟು ತಲೆ ಹಾಕ್ಬಿಡಿ ಅಂತ ಹೇಳೋ ಶಕ್ತಿ ಇರಲಿಲ್ಲ ಇವರಿಗೆ. ಇವತ್ತು ಬಂದು ಕರ್ನಾಟಕಕ್ಕೆ ಅಮಿತ್ ಶಾ, ಮಾನ್ಯ ಅಮಿತ್ ಶಾ ಅವ್ರು ಹೇಗೆ ಕಾಲಿಡ್ತಾರೆ ಇವರು? ಯಾವ ಮಾತು ಮುಖ ಇಟ್ಕೊಂಡು ಇವತ್ತಿನ ದಿವಸ ನಮ್ಮನ್ನು ಅಡ್ರೆಸ್ ಮಾಡ್ತಾರೆ ಇವರು?
ತಾರತಮ್ಯಕ್ಕೂ ಸಾರ್ವಭೌಮತ್ವಕ್ಕೂ ಹೋಲಿಕೆ ತಂದು ಬಿಟ್ರೆ ಹೇಗೆ ದೇವರಾಜ್?
ಖಂಡಿತ ತಾರತಮ್ಯ ಇಲ್ಲ, ತಾರತಮ್ಯದಲ್ಲೇ ಸಾರ್ವಭೌಮತ್ವದ ಪ್ರಶ್ನೆ ಅಡಗಿರ್ತಕ್ಕಂಥದ್ದು. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಬೇಕು.
ಅಲ್ಲ, ಒಕ್ಕೂಟದ ವ್ಯವಸ್ಥೆನಲ್ಲಿ ರಾಜ್ಯಗಳ ಹಕ್ಕಿನ ಬಗ್ಗೆ ಅಲ್ಲ ನನಗೊಂದ್ ಚೂರು ತಿಳುವಳಿಕೆ ಇದೆ ಆಯ್ತಾ, ಅದ್ರ ಬಗ್ಗೆ ಯಾವ ಪ್ರಶ್ನೆನೂ ಇಲ್ಲ.
ನಮಗೆ ಈಗ ಅದು ಇಲ್ಲ, ಈಗೇನ ಇಲ್ಲ, ಈಗ ನಿಖಿಲ್ ಅವರೇ, ನಾನು ಅಲ್ಲ ಅಲ್ಲ ನಾನು ಈಗ ಅದನ್ನೇ ನಾನೊಂದು ಪ್ರಾದೇಶಿಕ ಪಕ್ಷವಾಗಿ JDS ಈ ಮಾತನ್ನ ಹೇಳ್ತಾ ಇದ್ದೀವಿ.
ನೀವ್ ಹೇಳಿ 1 ರೂಪಾಯಿ ಕೊಡ್ತಾ ಇದೀವಿ, 15 ಪೈಸಾ ಬರ್ತಾ ಇರೋದು, ಅದಕ್ಕೊಂದು ಫಾರ್ಮುಲಾ ಇದೆ. ಜನಸಂಖ್ಯೆ ಅಭಿವೃದ್ಧಿ ಹೊಂದಿರುವಂತಹ ಜನಸಂಖ್ಯೆ ಪ್ರಮಾಣ ನಿಮಗೆ ಗೊತ್ತಿದೆ.
ಇವತ್ತು ಟೋಲ್ ಅಲ್ಲಿ ನಮಗೆ ಶೇರ್ ಸಿಗ್ತಾ ಇಲ್ಲ. ನೆಕ್ಸ್ಟ್ ನಾವು ಸರ್ಕಾರ ಬಂದಾಗ ಇದನ್ನು ಒಂದು ಪ್ರಶ್ನೆ ಮಾಡ್ತೀವಿ. ಇವತ್ತು ಡೆವಲ್ಯೂಷನ್ ಆಫ್ ಫಂಡ್ ಅಂತ ಏನ್ ನಾವು ಕರಿತಿದ್ದೀವಿ GST ನಲ್ಲಿ ಅನ್ಯಾಯ ಆಗ್ತಿದೆ ಕರ್ನಾಟಕಕ್ಕೆ, ನಾವು ಅದನ್ನು ಪ್ರಶ್ನೆ ಮಾಡ್ತೀವಿ ಖಂಡಿತವಾಗಿ. ಇದೊಂದು ಇವನ್ನೆಲ್ಲ ಪ್ರಶ್ನೆ ಮಾಡ್ಬೇಕಾದ್ರೆ 25 ಜನ BJP MPಗಳ ಕೈಲಿ ಆಗಲ್ಲ ಅಂತ ಗೊತ್ತಾಗಿದೆ ಕರ್ನಾಟಕದ ಜನತೆಗೆ. ನಾವು ಮಾಡ್ತೀವಿ ಪ್ರಶ್ನೆ ಅದನ್ನ. ನಮ್ಮ ಕರ್ನಾಟಕಕ್ಕೆ ಆಗಿರುತ್ತೆ ಈ ಅನ್ಯಾಯಗಳಾದಾಗ ನಾವು ನಮ್ಮ ರಾಜ್ಯದಲ್ಲಿ ಸಾರ್ವಭೌಮರು ಅಲ್ವೋ ಅಂತಕ್ಕಂಥ ಒಂದು ಪ್ರಶ್ನೆ, ನಮ್ಮ ಅಸ್ಮಿತೆಯ ಪ್ರಶ್ನೆ ಎದ್ದು ನಿಂತ್ಕೊಳ್ಳುತ್ತೆ.
ಕರ್ನಾಟಕದಲ್ಲಿ ಕನ್ನಡಿಗ ಸಾರ್ವಭೌಮ ಅಂತ ಹೇಳೋದಕ್ಕೂ ಕರ್ನಾಟಕಕ್ಕೇನೆ ಸಾರ್ವಭೌಮತ್ವ ಕೊಡೋದಕ್ಕೂ ವ್ಯತ್ಯಾಸ ಇದೆ. ಡಾಕ್ಟರ್ ತೇಜಸ್ವಿನಿ ಗೌಡ, ಒಂದ್ ದೇವರಾಜ್ ಅವರೇ.